ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ನಿಮ್ಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಇನ್ನು ಫ್ರೆಂಡ್ಸ್, ಆಲ್ರೆಡಿ ಬೆಳಗ್ಗೆ 5:30 ಆಗೋಯ್ತು. ಇವತ್ತು ಸಂಡೇನೂ ನಂಗೆ ಡ್ಯೂಟಿ ಇದೆ. ಫ್ರೆಂಡ್ಸ್ ನೋಡಿ, ಆಲ್ರೆಡಿ ನಾನು ಬಟ್ಟೆನ ಐರನ್ ಮಾಡೋಕೆ ಹಾಕಿದ್ದೀನಿ. ಮೊಬೈಲಲ್ಲೂ ಚಾರ್ಜಿಂಗ್ ಇರಲಿಲ್ಲ ಅಂತ ಚಾರ್ಜಿಂಗು ಹಾಕಿದ್ದೀನಿ. ಇನ್ನು ಫ್ರೆಂಡ್ಸ್, ಇದಾದಮೇಲೆ ನಾನು ಇವತ್ತು ಏನು ನಾಷ್ಟ ರೆಡಿ ಮಾಡ್ತೀನಿ ಅಂತ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಪೂಜೆ ಆಯಿತು. ಇನ್ನೇನು ಫ್ರೆಂಡ್ಸ್, ನೋಡ್ತಾ ನೋಡ್ತಾ ದಸರಾ ಬಂದೇ ಹೋಯಿತು. ಇನ್ನು ಇವತ್ತು ಅಮಾವಾಸ್ಯೆ, ಭಾನುವಾರ. ಇನ್ನು ನಾಳೆ ಎಲ್ಲ, ಅದಕ್ಕೋಸ್ಕರ ನಾನು ಹೂವು ತೆಗಿಲಿಲ್ಲ ಫ್ರೆಂಡ್ಸ್. ಸಾಯಂಕಾಲ ಬಂದು ತೆಗಿಯೋಕ್ಕಾಗುತ್ತೆ ಅಂತ. ಬನ್ನಿ, ಇನ್ನು ನಾನು ನಾಷ್ಟಕ್ಕೆ ಏನು ರೆಡಿ ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಇನ್ನೇನು ಫ್ರೆಂಡ್ಸ್, ನೋಡ್ತಾ ನೋಡ್ತಾ ಆಲ್ರೆಡಿ ದಸರಾ ಬಂದೇ ಹೋಯಿತು. ನಾನು ಫ್ರೆಂಡ್ಸ್ ಚಟ್ನಿ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನು ಈ ಕಡೆ ನನಗೆ ಕಾಫಿ ಇಟ್ಕೊಂಡಿದ್ದೀನಿ. ಡೈಲಿ ಏನು ಕಾಫಿನ ಅಲ್ಲೋ ಹೋಟ್ಲಲ್ಲಿ ಕುಡಿಯೋದು ಅಂತ ಕಾಫಿ ಇಟ್ಕೊಂಡಿದ್ದೀನಿ. ಕಾಫಿಗೆ ಫ್ರೆಂಡ್ಸ್ ನಾನು ಬೆಲ್ಲನೇ ಹಾಕಿದ್ದೀನಿ. ಅದನ್ನು ತೋರಿಸ್ತೀನಿ ನಿಮಗೆ. ಬೆಲ್ಲ ಹಾಕಿ ರೆಡಿ ಮಾಡಿದ್ದೀನಿ. ಊಟಕ್ಕೆ ತಗೊಂಡು. ಇನ್ನು ಫ್ರೆಂಡ್ಸ್ ನೋಡಿ, ಇದು ನನಗೆ ಕಾಫಿ ಜೊತೆ ತಿನ್ನೋಕ್ಕೆ. ನೋಡಿ ಫ್ರೆಂಡ್ಸ್, ಕಾಫಿನೂ ರೆಡಿ ಆಯಿತು. ಇವಾಗ ಚಟ್ನಿ ರುಬ್ಕೊಂಡು ಬರೋಣ ಬನ್ನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಕಾಯಿ, ಬೆಳ್ಳುಳ್ಳಿ ಮತ್ತು ಉಪ್ಪು, ಇದು ಹುಣಸೆಹಣ್ಣು, ಬೆಳ್ಳುಳ್ಳಿ ಚಟ್ನಿ ರೆಡಿ ಆಯಿತು. ನೋಡಿ ಫ್ರೆಂಡ್ಸ್, ನಾನೊಂದು ಚಿಕ್ಕ ಬಾಕ್ಸ್ಗೆ ಅದನ್ನು ಹಾಕೋತೀನಿ ಬನ್ನಿ. ಯಾಕಂದರೆ ಚಟ್ನಿ ಸ್ವಲ್ಪನೇ ಮಾಡಿದ್ದೀನಿ. ಅವಳು ನನ್ನ ಮಗಳಿಗೆ ಯಾಕೋ ಫ್ರೆಂಡ್ಸ್ ಗಂಟ್ಲು ಇನ್ಫೆಕ್ಷನ್ ಥರ ಆಗಿತ್ತು, ಅದಕ್ಕೆ ಗಂಜಿ ಮಾತ್ರನೇ ಕುಡಿಯೋದು ಮಮ್ಮಿ ಅಂತ ಹೇಳಿದ್ಲು. ಅದಕ್ಕೋಸ್ಕರ ನಾನು ಚಟ್ನಿ ಸ್ವಲ್ಪನೇ ನನಗೆ ತಗೊಂಡು ಹೋಗೋಕ್ಕೆ ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ಚಟ್ನಿ ರೆಡಿ ಆಯಿತು. ಬನ್ನಿ ಇವಾಗ ಕಾಫಿನ ಸೋಸೋಣ. ಮುಚ್ಚಳದ್ದು ಸ್ವಲ್ಪ ಚಟ್ನಿ ಹಾಗೆ ಇದೆ ಫ್ರೆಂಡ್ಸ್, ಅದನ್ನು ಬಿಟ್ಬಿಟ್ಟಿದ್ದೀನಿ. ಬನ್ನಿ ಹಾಕೋಣ, ಟೈಮ್ ಆಗೋಯ್ತು.
ನೋಡಿ ಫ್ರೆಂಡ್ಸ್, ರೈಸು ರೆಡಿ ಆಗಿದೆ. ಬಾಕ್ಸ್ಗೆ ಹಾಕಬೇಕಷ್ಟೇ. ಇನ್ನು ಬನ್ನಿ, ಅಷ್ಟರಲ್ಲಿ ಕಾಫಿ ಸೋಸ್ಕೊಳ್ಳೋಣ. ಬ್ರೆಡ್ ತಿನ್ನಬೇಕಲ್ಲ ಫ್ರೆಂಡ್ಸ್. ಪಾತ್ರೆನ ಸ್ವಲ್ಪ ಬೆಳಗಿದ್ದೀನಿ ಫ್ರೆಂಡ್ಸ್, ಇನ್ನೊಂದು ಸ್ವಲ್ಪ ಬೆಳಗಬೇಕು, ಟೈಮ್ ಸಾಕಾಗಲಿಲ್ಲ. ನೋಡಿ ಫ್ರೆಂಡ್ಸ್, ಬನ್ನಿ ಕಾಫಿ ಸೋಸ್ಕೊಳ್ಳೋಣ. ಇನ್ನು ಫ್ರೆಂಡ್ಸ್, ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಇನ್ನು ಫ್ರೆಂಡ್ಸ್, ಈಗ ದಸರಾ 9 ದಿವಸ ಫ್ರೆಂಡ್ಸ್. 9 ದಿವಸ ದೇವ್ರಿಗೆ 9 ಅಲಂಕಾರ ಮಾಡ್ತಾರೆ. ಬನ್ನಿ ಫ್ರೆಂಡ್ಸ್, ಬಾಕ್ಸ್ ಹಂಗೆ ಕಾಫಿ ಕುಡಿತಾ ಕುಡಿತಾ ಊಟ ತುಂಬ್ಕೊತೀನಿ. ಇವತ್ತು ಸಂಡೇ ಫ್ರೆಂಡ್ಸ್. 9 ಅಲಂಕಾರ ಮಾಡೋದೊಂದು ಫ್ರೆಂಡ್ಸ್, ನೋಡೋಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. ನಾನು ಫ್ರೆಂಡ್ಸ್ ಒಂದೊಂದು ದಿನ ಒಂದೊಂದು ಸೀರೆ ಹಾಕ್ಕೊಂಡು ಹೋಗ್ತೀನಿ. ಡ್ಯೂಟಿ ನಂದು ಫಸ್ಟ್ ಶಿಫ್ಟು, ಹಂಗಾಗಿ ಒಂದು ಎಕ್ಸ್ಟ್ರಾ 1 ಅವರು 2 ಅವರು ನಂದು ಡ್ಯೂಟಿ ಇರುತ್ತೆ. ಮಾಡ್ಕೊಂಡು ಬಂದು ನಾನು ಹೋಗೋದು. ಇನ್ನು ನೋಡಿ ಫ್ರೆಂಡ್ಸ್, ನಂದು ರೈಸ್ ಬಾಕ್ಸು ರೆಡಿ ಆಯಿತು. 2 ಟೈಮಿಗೆ ತಗೊಂಡಿದ್ದೀನಿ ಫ್ರೆಂಡ್ಸ್, ನಾನು ಅಷ್ಟೇ ತಿನ್ನೋದು. ಇನ್ನು ಜ್ಯೂಸ್ ಮಾಡೋಕ್ಕೆ ನನಗೆ ಟೈಮೇ ಸಿಗ್ತಾಯಿಲ್ಲ ಫ್ರೆಂಡ್ಸ್. ಏನೋ ನೋಡೋಣ, 2 ದಿವಸ 3 ಡೇಸ್ ಆಗೋಯ್ತು, ಟೈಮೇ ಸಾಕಾಯ್ತಾಯಿಲ್ಲ. ಈ ಮನೆ ನೋಡೋ ಬ್ಯುಸಿಲಿದ್ದೀನಿ ಫ್ರೆಂಡ್ಸ್. ಮನೆ ಏನಿಲ್ಲ ಸಿಗ್ತಾಯಿದೆ, ಆದರೆ ನಮಗೂ ಸೆಟ್ ಆಗಬೇಕಲ್ಲ, ಹಂಗಾಗಿ ನಾನು ಮನೇನ ಹುಡುಕ್ತಾಯಿದ್ದೀನಿ. ಇನ್ನು ಫ್ರೆಂಡ್ಸ್, ಒಬ್ಬೊಬ್ಬರು ಗೊಂಬೆ ಎಲ್ಲ ಕೂರಿಸಿ ತುಂಬ ಚೆನ್ನಾಗಿ ಮಾಡ್ತಾರೆ. ನಾವೇನು ಯಾವಾಗಲೂ ಗೊಂಬೆನ ಕೂರಿಸಲ್ಲ ಫ್ರೆಂಡ್ಸ್. ಡೈಲಿ ಮಾತ್ರ ಪೂಜೆನಂತೂ ನಾನು ಮಾಡ್ತಾಲೇ ಇರ್ತೀನಿ, ನೀವೇನು ನೋಡ್ತೀರಾ. ಏನಾಯಿತು ಫ್ರೆಂಡ್ಸ್, ಈಗ ನಾನು ಹೊರಡಬೇಕು. ಸ್ವಲ್ಪ ಕಾಫಿ ಕುಡಿತಾ ಇದ್ದೀನಿ, ಬನ್ನಿ. ಮಳೆ ಏನಿಲ್ಲ ಫ್ರೆಂಡ್ಸ್, 2 ಡೇಸ್ ಆಯಿತು.
ನೋಡಿದ್ರಲ್ಲ ಫ್ರೆಂಡ್ಸ್, ಪೂಜೆ ಎಲ್ಲ ಆಯಿತು. ಇನ್ನು ಬಟ್ಟೆ ಎಲ್ಲ ಸ್ವಲ್ಪ ಮಡ್ಚೋದೈತೆ. ಲೈಟ್ ಆಫ್ ಮಾಡ್ತೀನಿ. ದೀಪ, ದೇವ್ರ ಮನೆ ದೀಪ ಉರಿತಾಯಿತ್ತು. ಇಷ್ಟೇ ಫ್ರೆಂಡ್ಸ್, ನಂದೀಗ ಮುಗೀತು. ಗಾಡಿ ಸ್ಟಾರ್ಟ್ ಮಾಡೋಣ ಬನ್ನಿ. ಕೆಲಸ ಅದೆಲ್ಲ ಆಚೆ ಹಾಕಿದ್ದೀನಿ ಫ್ರೆಂಡ್ಸ್ ವಾಶ್ ಮಾಡೋಕ್ಕೆ. ಇನ್ನು ತುಳಸಿ ಗಿಡ ನೋಡಿ ಫ್ರೆಂಡ್ಸ್, ನಾನು ತೋರಿಸಿದ್ದೀನಿ ನೋಡಿ, ಇಷ್ಟು ಬೆಳಕು ಇವಾಗ ಇದೆ. ಬನ್ನಿ ಫ್ರೆಂಡ್ಸ್, ಇನ್ನು ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಡ್ಯೂಟಿಗೆ ಹೋಗಬೇಕು. ದಸರಾ ಬಂತು ಫ್ರೆಂಡ್ಸ್, ಎಲ್ರಿಗೂ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು. ನೋಡೋಣ ಫ್ರೆಂಡ್ಸ್, ಇವತ್ತೇನಾದರೂ ನಾನು ಬಂದು ಸಾಯಂಕಾಲ ಟೆಂಪಲ್ಗೆ ಹೋದರೆ ವಿಡಿಯೋ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇದ್ಯಾರಾದರೂ ಬನ್ನಿ, ನಂದು ಗಾಡಿ ಫ್ರೆಂಡ್ಸ್, ಗಾಡಿ ಸ್ಟಾರ್ಟ್ ಮಾಡಬೇಕು. ಇದ್ಯಾರಾದರೂ ಫಸ್ಟು ನನ್ನ ವೀಡಿಯೋ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಆಚೆಲೆ ನಾನು ಗಾಡಿ ನಿಲ್ಸೋದು. ಓಕೆ ಫ್ರೆಂಡ್ಸ್, ಬಾಯ್.